ಗಜ್ ಗಜ್ ಗಜ್ಮ. ಆಗ ಒಬ್ಬ ಹುಡುಗ ತೊಂಡಸ್ ಕೂತಾನ, ಅವನು ಗಜಮ ಅನ್ಕೋ ಕೂತಾನ, ಕಲ್ಲು ಹಿಂಗ್ ಇಟ್ಕೊಂಡ್ ಕೂತಾನ, ಗಜ್ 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 ಗಜ್. ನಾನ್ ಎಲ್ರಿ ಕೈ ತಪ್ಪು ಬಡ್ಕೊಂಡಿದ್ರೆ ನೀ ಭಜಮ ಹಾಕ್ಯಪ್ಪ ಅಂದೆ ಅವನಿಗೆ. Thank you, thank you. ಈಗ ತಮ್ಮದೇ ಒಂದು
ಬಡಿ ಒಬ್ಬರು ಬಾಯಾಗ ಬೀಗಿರ್ ಬಂದ್ ಬಸ್ರು ತಗೋತೇನೆ ತಟಕ ಬೀಗಿರ್ ಕೇಳೋ ಪದ್ಧತಿ ಕೇಳತ್ತಿಲ್ಲ. ಬೀಗ ತಗೋರ್ಲಿ ಕಾಕ ಸುಸ್ತಾಗ್ಬಿಟ್ಟು ಮತ್ತೆ ನೈಂಟಿ ನೈಂಟಿ ಅನ್ಕೊಂತ ನಾಯಿ ಕೊನೆ ಆಗ್ಬಿಟ್ಟಿರ್ತೀವಿ. ಎಷ್ಟು ಬರೋದ್ರ ನಿಮ್ಮ ಮಸೂಡಿ ಇದಾಗ್ಬಿಡುತ್ತ ಚಾಲನೆ ಪೈತ ಈಗಿನಪ್ಪ ಆಯ್ತು ನಮ್ಮ ಮನೆ ನಿನಗ. ಅಯ್ಯ ಎಂತಿಂತ ದುರ್ಗೋ ನೀರು ಕುಡಿತ ನಿನಗೇನೋ ಆಗೋಲ್ಲೇ ನಿಮ್ಮ ನನಗೂ ದುರ್ಗೋ ನಮ್ಗೆ ದೀಪ ಊಟ ಕೊಡ್ಬಾನ ಅಲ್ಲೇ ಐತಿ ನೋಡು, ಅಲ್ಲೇ ಐತಿ ದಿಲೇನಿಂತ ಮಾತಾಡ್ತೀನಿ ನಿಮ್ಮ ನೋಡ್ತ ಒಡ್ಡ ಗಟ್ಟಿಗೆ ತಗೊಳ್ಳೋಣ. ಬಾರ್ಬೋಡ್ ಬಾರ್ಬೋಡ್ ಬಂದಿದ್ದ ತಲೆ ಮೇಲೆ ತಾಟಿ ಕೃಷಿ ಮೂಲೆ ಪಲ್ಯ ಹಾಕಿಂದ ಎಲ್ಲಿ ಹಸಿ ಮೆಣಸಿಗೆ ನೀವು ಮಾಡಿದ್ರೆ ಎಲ್ಲಿ ಬಾಳೆ ಹಾಕು ನಿಮ್ಮ ಹೆಂಗಿರ್ಬೇಕು ಹೆಂಗಿ ಅಂದ್ರ ಗಂಡ ಆತನ ಲೆಕ್ಕಕ್ಕೆ ಬರ್ತಾನೆ, ಹೆಂಡತಿ ವರ್ಷ ನಾ ಗಂಡ ಅಲ್ಲಿ ಲೆಕ್ಕಕ್ಕೆ ಐ ಬತ್ತಲೆ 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 ಚೀ ಕಳ್ಳ ಹಾಲು ಕುಡಿತೇನ ರಾಜ ಕುಡ್ದ ಊಟ ಮಾಡ್ದೆ ಊಟ ಮಾಡಿದ್ಮೇಲೆ ಮತ್ತೆ ದಿವಸ ಇಪ್ಪತ್ತು ರಾಜ ಕಮಿಟಿ ಕೊಟ್ಟು ಬರಲ್ಲ ಕೊಡ್ತಿರಲ್ಲ ರಾಜನು ಕುಡ್ ಸೊಂಡ ಮೂರು ಕಿವಿಯಾಗ ಬಿದ್ದಿದ್ದ ಮೂರ್ ತಿಂಗಳು ಕೌದಿ ಹಚ್ಕೊಂಡು ಮಕ್ಕೊಂಡಿದ್ದು ಮೇಲೆ ಎದ್ದಿರ್ಬಾರ್ದು. Thank you sir, thank you, ಧನ್ಯವಾದಗಳು. ಮತ್ತೆ ತಮ್ಮ ಬಹಳಷ್ಟು ನೋಡ್ರಿ ಆ ಲಕ್ಷ್ಮಿ ಗಜ್ಮಾತ್ ನೋಡು, ಗಜ್ಮಾತ್ ಗೊತ್ತಿಲ್ಲ, ಗಜ್ಮಾನೇ ನೋಡಿಲ್ಲತ್ತಲ್ಲಪ್ಪ ಬಾಯಿ ಟೈಮ್ ಆಯ್ತಲ್ಲ ಗಜ್ಮಾದಿಗ. ನೀ ಏನ್ ಮಾಡ್ತೇವ ಮಗನ ಗಜ್ಮಾ ತಗೊಂಡು. ಈಗ ಮತ್ತೆ ಒಂದು ಸೊಗಸಾದ ಗೀತೆ ತಮ್ಮ ತರ್ತಾ ಇದಾರೆ. ಆ ಇಬ್ರು
ಪರ್ಸು ಹೊನ್ಗೋಡ್ ಸೌಕಾರ ಎರಡು ರೂಪಾಯಿ ಕೊಟ್ಟಿದ್ದಾರೆ. Thank you so much, thank you.
ಮೊಬೈಲ್ನಾಗ ಮೆಸೇಜ್ ಮಾಡ್ಯಾರ ಎರಡು ನೂರು ರೂಪಾಯಿ ಮೊಬೈಲ್ನಾಗ ಬರ್ದು ಕಳ್ಸ್ಯಾರ.
ಹಾ,
ಯಾರು ಪರ್ಸು
ಹೊನಗೋಡ ಹೊನಗೋಡ ಹಾ ಸೌಕಾರ.
ಪರ್ಸು ಹೊನಗೋಡು ಎರಡು ಸಾವಿರ ರೂಪಾಯಿ ಎರಡು ನೂರು ರೂಪಾಯಿ ಮೊಬೈಲ್ನಾಗ ಕಳ್ಸ್ಯಾರ.
ಹಾ,
thank you mobile ಗೆಳೆಯ, ಧನ್ಯವಾದಗಳು, thank you.
Thank you.
ಸ್ವಲ್ಪ ಬೇಸಿಡು ಸೌಂಡ್. ಇದೊಂದು ಆ ವಿಜಯಪುರದ ಮಾಜಿ ಶಾಸಕರು ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರ ಐವತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಬಹಳಷ್ಟು ಎ ಪಿ ಗ್ರೂಪ್ನವರು ಬಹಳಷ್ಟು ಒಂದು ಸುಂದರವಾದ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಎಲ್ಲ ಆ ಪದಾಧಿಕಾರಿಗಳಿಗೂ ಅಧ್ಯಕ್ಷರಿಗೂ ಮತ್ತು ಎ ಪಿ ಗ್ರೂಪಿನ ಪ್ರತಿಯೊಂದು ಸದಸ್ಯರಿಗೂ ಕೂಡ ನಮ್ಮ ದತ್ತ ಮೆಲೋಡಿ ಆರ್ಕೆಸ್ಟ್ರಾ ವತಿಯಿಂದ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಗೊತ್ತ ಅವ್ರಿಗೂ ಕೂಡ ಧನ್ಯವಾದಗಳು. ಇಷ್ಟೆಲ್ಲ ಜನ ಸೇರ್ಲಿಕ್ಕ ಇವತ್ತು ಅವರೊಂದು ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಮಾಜಿ ಸಚಿವರು, ಅವರೆಲ್ಲ ಗ್ರೂಪ್ನವರು ಎ ಪಿ ಗ್ರೂಪ್ನವರು ಬಹಳಷ್ಟು ಜನ ಸೇರ್ಕೊಂಡು ಎಲ್ರಿಗೂ ಕೂಡ ಒಂದು ನಾಷ್ಟಾದ ವ್ಯವಸ್ಥೆ ಮಾಡಿ.